ಜೆಡಿಎಸ್ ಶಾಸಕ ರೇವಣ್ಣಗೆ ಎರಡನೇ ಬಿಗ್ ರಿಲೀಫ್. ಹೊಳೆ ನರಸೀಪುರದ ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ ಜಾಮೀನು. ಐದು ಲಕ್ಷ ರೂಪಾಯಿ ಬಾಂಡ್, ಒಬ್ಬರ ಶ್ಯೂರಿಟಿ ಒದಗಿಸಲು ಆದೇಶ. ನಮ್ಮ ಫೋನ್ ರೇವಣ್ಣ ಫೋನ್ ಟ್ರ್ಯಾಪ್ನಲ್ಲಿದೆ. ನನ್ನ ಸುತ್ತ ಇರೋರ ನಲವತ್ತು ಜನರ ಫೋನ್ ಟ್ರ್ಯಾಪ್ ಮಾಡವ್ರೆ. ಫೋನ್ ಟ್ರ್ಯಾಪ್ ಬಗ್ಗೆ ಕುಮಾರಸ್ವಾಮಿ ಆರೋಪ. ಪ್ರಜ್ವಲ್ ವಿಚಾರ ಗೊತ್ತಿದ್ರೆ ವಿದೇಶಕ್ಕೆ ಬಿಡುತ್ತಿರಲಿಲ್ಲ. ನಲವತ್ತೆಂಟು ಗಂಟೆಯಲ್ಲಿ ತನಿಖೆಗೆ ಹಾಜರಾಗಬೇಕು. ವಿದೇಶದಲ್ಲಿರುವ ಪ್ರಜ್ವಲ್ಗೆ ಕುಮಾರಸ್ವಾಮಿ ಮನವಿ. ಬೆಂಗಳೂರಿನಲ್ಲಿ ದೊಡ್ಡವರ hi fi rave party. Telugu serial actor ಸೇರಿ ಹಲವರು ಭಾಗಿ. ಸುಳ್ಳು ಹೇಳಿ ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಿದ್ರ ನಟಿ ಹೇಮಾ. ಆಕ್ಸಿಡೆಂಟ್ ಮಾಡಿ ಹದಿನೈದು ಗಂಟೆಯೊಳಗೆ ಬಾಲಕನಿಗೆ ಜಾಮೀನು. ಅಪಘಾತದ ಬಗ್ಗೆ ಪ್ರಬಂಧ. ಟ್ರಾಫಿಕ್ ಪೊಲೀಸರ ಜೊತೆ ಹದಿನೈದು ದಿನ ಕೆಲಸ. ಪುಣೆಯ ಬಾಲಾಪರಾಧಿ ಕೋರ್ಟ್ನಿಂದ ಷರತ್ತು.